ಅದಕ್ಕೆ ಕಳ್ತನ ಮಾಡಕ್ಕೆ ಬಂದಿದ್ದೀನಿ. ನೋಡಿ, ಕೋಳಿ ಕೊಯ್ದಾಗಿದೆ. ಗಾಯ್ಸ್, ಎಲ್ಲರಿಗೂ ನಮಸ್ಕಾರ and welcome back to my channel. ಏನು ಗೊತ್ತಾ, ಎಲ್ಲರಿಗೂ ಡೇ ಅನ್ನೋದು ಕಾಫಿ ಮತ್ತು ಟೀಯಿಂದ ಶುರುವಾದರೆ ನನಗೆ ಮಾತ್ರ ನಮ್ಮ ಹಸುವಿಂದ ಶುರುವಾಗುತ್ತೆ. ದಿನ ಶುರುವಾಗೋದು ಅದ್ರ ಜೊತೆನೇ, ದಿನ ಕೊನೆಯಾಗೋದು ಅದ್ರ ಜೊತೆ. ಈಗಲೂ ನೋಡಿ, ಇದನ್ನು ತೋಟ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೂರ್ಯ ಹುಟ್ಟಿದ ತಕ್ಷಣ ತೋಟ ಹತ್ರ ಮತ್ತು ಸೂರ್ಯ ಮುಳುಗಕ್ಕೂ ಮುಂಚೆ ಮನೆ ಹತ್ರ ಕರ್ಕೊಂಡು ಹೋಗೋದೇ ನನ್ನ ಕೆಲಸ ಆಗ್ಬಿಟ್ಟಿದೆ ಡೈಲಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಸುನ ತೋಟ ಹತ್ರ ಕಟ್ಟಾಕಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮ್ಮಮ್ಮ ಕಾಲ್ ಮಾಡಿದರು, ನಿಮ್ಮ ಅಕ್ಕ ಬರ್ತಾ ಇದ್ದಾರೆ, ಕೋಲಾರಿಂದ ಕರ್ಕೊಬರ್ಬೇಕು, ಬೇಗ ಬಾ ಅಂತ ಅಂದರು. ಅದಕ್ಕೆ ಅಲ್ಲಿಂದ ಬಂದು ಗಾಡಿ ತಗೊಂಡು ಸೀದಾ ನಾ ಹೊರಟೆ ಬೇತಮಂಗಲ ಕಡೆಗೆ. ನೋಡಿ, ಹೋಗ್ತಾ ಇರ್ಬೇಕಾದ್ರೆ ಇನ್ನೂ ಮಂಜು ಸಹ ಕಡಿಮೆ ಆಗಿಲ್ಲ, ಇನ್ನೂ ಮಂಜು ಬೀಳ್ತಾನೆ ಐತೆ ಅಲ್ಲಿ ಇಲ್ಲೆಲ್ಲ. ನನಗೆ ವಿಷಯ ಏನಪ್ಪ ಅಂದರೆ, ಮೊನ್ನೆ ಆಯುಧ ಪೂಜೆ ಆದಾಗ ಕೆಲವೊಂದು ವಸ್ತುಗಳಿಗೆ ತೋಟ ಹತ್ರ ಪೂಜೆ ಮಾಡೋಕ್ಕಾಗಲಿಲ್ಲ. ಇವತ್ತು ಅವೆಲ್ಲ ಮಾಡಬೇಕು. ಏನಪ್ಪ ಆಯುಧಗಳಂದರೆ ಬೋರ್ವೆಲ್ಲು, ನೇಗಿಲು ಅವೆಲ್ಲ ಪೂಜೆ ಮಾಡೋಕ್ಕಾಗಲಿಲ್ಲ. ಇವತ್ತು ಕೋಳಿ ಕೊಯ್ದು ಎಲ್ಲದಕ್ಕೂ ಪೂಜೆ ಮಾಡಬೇಕು. ಮೊದಲೋಗಿ ಆ ಬೋರ್ವೆಲ್ ಮನೆಯನ್ನು ಕ್ಲೀನ್ ಮಾಡಬೇಕು. ಅದಕ್ಕಂತಾನೆ ಬೆಳಗ್ಗೆನೆ ಬಂದಿದ್ದೀನಿ. ಬನ್ನಿ ಹೋಗಿ ಕ್ಲೀನ್ ಮಾಡೋಣ ಬೇಗ ಬೇಗ ಹೋಗಿ. ನೋಡಿ, ಅದೇ ನಮ್ಮ ತೋಟದ ಮನೆ ಆ್ಯಂಡ್ ಇದು ನಮ್ಮ ಕೃಷಿ ಹೊಂಡ. ಇದರಲ್ಲಿ ಮೀನುಗಳು ಸಹ ಇದ್ದಾವೆ. ಅದು ನೋಡಿದ್ರೆ ಒಳ್ಳೆ ಪಾಳು ಬಿದ್ದಿರೋ ಮನೆ ಥರ ಐತೆ. ಯಾವಾಗೋ ನಮ್ಮ ತಾತನ ಕಾಲದಲ್ಲಿ ಕಟ್ಟಿರೋ ಮನೆ ಅದು, ಲೈಕ್ ತೋಟದ ಮನೆ. ಈಗ ಅದನ್ನು ಕ್ಲೀನ್ ಮಾಡ್ಬೇಕಂದ್ರೆ ನನ್ನ ತಲೆಗೆ ಬರುತ್ತೆ. ಆ್ಯಂಡ್ ಇದು ನೋಡಿ, ಇದೇ ನಮ್ಮ ಬೋರ್ವೆಲ್ಲು. ಆ್ಯಕ್ಚುಲಿ ನಮ್ದು ಎರಡು ಬೋರ್ವೆಲ್ ಇದ್ದಾವೆ. ನಮ್ಮ ದೊಡ್ಡಮ್ಮವರೊಂದು ಪೂಜೆ ಮಾಡ್ತಾಯಿದ್ರೆ, ನಾವೊಂದು ಪೂಜೆ ಮಾಡ್ತಾಯಿದ್ವಿ. ಇದು ನಾವು ಪೂಜೆ ಮಾಡ್ತಾ ಇರೋದು. ಈ ಥರದ್ದೇ ಸೇಮ್ ಅಲ್ಲೂ ಸಹ ಇದೆ. ಒಳಗೆ ತೋರಿಸ್ತೀನಿ ತಡೀರಿ. ನೋಡಿ, ಒಳಗಡೆ ಒಳ್ಳೆ ಪಾಳು ಬಿದ್ದಿರೋ ಮನೆ ಥರ ಐತೆ. ಇದನ್ನ ಈಗ ಕ್ಲೀನ್ ಮಾಡ್ಬೇಕಂತೆ. ಆ್ಯಂಡ್ ಇದು ನೋಡಿ, ಮೋಟ್ರ್ ಆನ್ ಮಾಡೋಕ್ಕಿರೋ ಸ್ಟಾರ್ಟರ್ ಇದು. ಯಾಕೆ ಈ ಥರ ಕವರ್ ಹಾಕಿದ್ದಾರೆ ಅಂದರೆ, ಮಳೆ ಬಿದ್ದರೆ ನೀರು ಬರಲೇ ಇರಲಿ ಅದ್ರ ಒಳಗಡೆ ಅಂತ. ನೋಡಿ, ಕರೆಂಟ್ ಬಂದಿದೆ ಆಲ್ರೆಡಿ, ಮೋಟರ್ ಆನ್ ಆಗಿಲ್ಲ. ನಿನ್ನೆ ಮೊನ್ನೆ ಮಳೆ ಬಿದ್ದಿರೋದ್ರಿಂದ, ತೇವ ಇರೋದ್ರಿಂದ ಮೋಟರ್ ಆನ್ ಮಾಡಿಲ್ಲ. ನೋಡಿ, ಇವಾಗ ಇದನ್ನೆಲ್ಲ ಹೊರಗಡೆ ತೆಗೆದು ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಸರಿ ಇರಿ, ಬೇಗ ಬೇಗ ಮಾಡಬೇಕು. ಎಲ್ಲ ತೆಗೆದು ಹೊರಗಡೆ ಹಾಕಿದ್ದೀನಿ. ನೋಡಿ, ಎಲ್ಲ ಇಲ್ಲಿ ಹಾಕಿದ್ದೀನಿ. ಇವು ಎಕ್ಸ್ಪ್ಲೈನ್ ಮಾಡೋದಾದರೆ ನೋಡಿ, ಈ ಪಾರ್ಟ್ ಏನಿದೆಯಲ್ಲ ಇದನ್ನು ಪಲ್ಕೆ ಅಂತಾರೆ. ಲೈಕ್ ಯಾವಾಗ ನಾವು ಪೈರು ಉಳಿದಾಗ ಜಾಸ್ತಿ ಪೈರಾದಾಗ ಕಿತ್ತಾಕೋಕ್ಕೆ ಮತ್ತು ನೆಲನ ಲೆವೆಲ್ ಮಾಡೋಕ್ಕೆ ಯೂಸ್ ಮಾಡ್ತಾರೆ. ಆ್ಯಂಡ್ ಇದು ಬಂದು ಮೋಟ್ರಿಗೆ ಯೂಸ್ ಮಾಡೋದು ಪೈಪು. ಆ್ಯಂಡ್ ಇಲ್ಲಿ ಎರಡು ನೇಗಿಲಿದ್ದಾವೆ ನೋಡಿ, ಇದೊಂದು ನೇಗಿಲಿದೆ ಆ್ಯಂಡ್ ಇಲ್ಲೊಂದು ನೇಗಿಲಿದೆ. ಈ ನೇಗಿಲನ್ನ ಸಾಲು ಹೊಡಿಯೋಕ್ಕೆ ಯೂಸ್ ಮಾಡ್ತಾರೆ. ಲೈಕ್ ಯಾವಾಗ ತೋಟಕ್ಕೆ ನೀರು ಕಟ್ಟಬೇಕಾದ್ರೆ ಆ ಟೈಮಲ್ಲಿ ಯೂಸ್ ಮಾಡೋ ನೇಗಿಲಿದು. ಆ್ಯಂಡ್ ಇದು ಹುಳ್ಳಕ್ಕೆ ಯೂಸ್ ಮಾಡೋ ನೇಗಿಲಿದು. ಆ್ಯಂಡ್ ನೋಡಿ, ಇದು ಸೈಡಲ್ಲಿ ಈ ಥರ ಕಾಣುತ್ತೆ. ಆ್ಯಂಡ್ ಇದು ಎರಡೂ ಸೈಡ್ ಇದೇ ಥರ ಇರ್ತದೆ. ನೋಡಿ, ಹಿಂಗಿರುತ್ತೆ. ಈಗ ಇದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಇದರಲ್ಲಿ ನೀರು ಸೇದಿ ಕ್ಲೀನ್ ಮಾಡಬೇಕಾಗುತ್ತೆ ಇವಾಗ. ಅದಕ್ಕಂತ ಬಕೆಟ್, ಪೊರಕೆ ಎಲ್ಲ ತಗೊಬಂದಿದ್ದೀನಿ. ನೋಡಿ, ಈಗ ಇದಕ್ಕೆ ದಾರ ಕಟ್ಟಿದ್ದೀನಿ. ಈಗ ಅದರಿಂದ ನೀರು ಸೇದಬೇಕು. ಒಳ್ಳೆ ಹಳೆ ಕಾಲದಲ್ಲಿ ನೀರು ಸೇದ್ತಾರೆ ನೋಡಿ, ಅದೇ ಥರ ಸೇದಬೇಕು. ಸೇದೋಣ ಬನ್ನಿ ಈಗ.
ಆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೀನಿ. ನಮ್ಮ ಅಪ್ಪ ಬಂದಿದ್ದಾರೆ ಪೂಜೆ ಮಾಡೋಕ್ಕೆ ಅಂತ. ಕೋಳಿನ ಮತ್ತು ಪೂಜೆ ಸಾಮಗ್ರಿಗಳನ್ನ ತಗೊಂಡು ನಮ್ಮ ಗುಂಡಾನ ಕರ್ಕೊಂಡು ಬಂದಿದ್ದಾರೆ ಪೂಜೆ ಮಾಡೋಕ್ಕೆ ಅಂತ. ಅವ್ರು ಪೂಜೆ ಮಾಡ್ತಿದ್ದಾರೆ ಈಗ. ನೋಡಿ, ಈಗ ಹಿಂಗೆ ಕಾಣ್ತಿದೆ ಪೂಜೆ ಮಾಡ್ತಾ ಇದ್ಮೇಲೆ. ಇದು ಪೂಜೆ ಆದಮೇಲೆ ಕಾಣ್ತಾ ಇರೋದು ಹಿಂಗೆ. ನೋಡಿ ಯಾವ ರೀತಿ ಕಾಣ್ತಿದೆ ಅಂತ ಪೂಜೆ ಆದಮೇಲೆ. ಬೋರ್ವೆಲ್ಗೂ ಸಹ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ನೋಡಿ, ಈ ರೀತಿ ಮಾಡಿದ್ದಾರೆ. ಆ್ಯಂಡ್ ಕೋಳಿ ಕೊಯ್ಯೋದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನೇ ಕೋಳಿನ ಹಿಡ್ಕೋಬೇಕಾಗಿತ್ತು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ.
ಬೋರ್ವೆಲ್ ಕಟ್ಟೋಕ್ಕೆ ಬಾಳೆ ಎಲೆ ಮರಿಗಳು ಬೇಕಾಗಿತ್ತು, ಅದಕ್ಕೆ ಕಳ್ತನ ಮಾಡೋಕ್ಕೆ ಬಂದಿದ್ದೀನಿ. ನೋಡಿ, ಇದರಲ್ಲಿ ಕಳ್ತನ ಮಾಡಿಕೊಂಡು ಈಗ ಇನ್ನೊಂದು ಬೋರ್ವೆಲ್ ಇದೆಯಲ್ಲ, ಎರಡನೇ ಬೋರ್ವೆಲ್, ಅದಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀನಿ ಈಗ.
ನೋಡಿ, ಇನ್ನೊಂದು ಹತ್ರ ಪೂಜೆ ಮಾಡೋಕ್ಕೆ ನಮ್ಮ ಅಣ್ಣ ಅವರೆಲ್ಲ ಬಂದಿದ್ದಾರೆ. ಇಲ್ಲೂ ಸಹ ನಮ್ಮ ಅಪ್ಪನೇ ಪೂಜೆ ಮಾಡ್ತಿದ್ದಾರೆ. ನೋಡಿ, ಇದು ಇನ್ನೊಂದು ಬೋರ್ವೆಲ್ ಮನೆ, ಈ ರೀತಿ ಕಾಣುತ್ತೆ ಆ ಮನೆ. ಆ್ಯಂಡ್ ನಮ್ಮ ಅಣ್ಣ ಮತ್ತು ನಮ್ಮಪ್ಪ ಕೋಳಿ ಆಲ್ರೆಡಿ ಕೊಯ್ತಾ ಇದ್ದಾರೆ. ನೋಡಿ, ಕೋಳಿ ಕೊಯ್ದಾಗಿದೆ. ಆ್ಯಂಡ್ ಬೋರ್ವೆಲ್ಗೂ ಸಹ ಪೂಜೆ ಮಾಡಿ ಎಲ್ಲ ಮುಗಿಸಿದ್ದಾರೆ. ಈ ರೀತಿ ಕಾಣುತ್ತೆ ನೋಡಿ ಇದೆಲ್ಲ. ಈಗ ಕೊಯ್ದಿರೋ ಕೋಳಿನ ಕ್ಲೀನಾಗಿ ಸುಟ್ಟು ಮತ್ತು ಅದರ ರೆಕ್ಕೆ ಪುಕ್ಕ ಎಲ್ಲ ಕೊಯ್ದು ಕ್ಲೀನಾಗಿ ಕ್ಲೀನ್ ಮಾಡಿ ಮನೆಗೆ ತಗೊಂಡು ಹೋಗ್ಬೇಕು. ಸೊ ನೋಡಿ, ನಮ್ಮ ಅಪ್ಪ ಕ್ಲೀನ್ ಮಾಡ್ತಿದ್ದಾರೆ ಆಲ್ರೆಡಿ. ಅದನ್ನ ಕ್ಲೀನಾಗಿ ಸುಡ್ತಾ ಇದ್ದಾರೆ. ಸುಟ್ಟರೆ ಮಾತ್ರ ಅದ್ರ ರೆಕ್ಕೆ ಪುಕ್ಕ ಎಲ್ಲ ಕ್ಲೀನಾಗಿ ಕೀಳೋಕ್ಕಾಗುತ್ತೆ. ಇವನು ಗುಂಡ ಇರೋಕ್ಕಾಗ್ದಿರ ಅದನ್ನೆಲ್ಲ ಮುಟ್ಟಿ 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 ಎಲ್ಲರಿಗೂ ತಲೆನೋವು ತರಿಸ್ತಾನೆ. ಎಲ್ಲ ಮುಗ್ದಾಯ್ತು. ಈಗ ಎಲ್ಲ ಮುಗಿಸ್ಕೊಂಡು ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್
ಎಲ್ಲ ರೆಡಿ ಆಗಿದೆ. ಚಿಕನ್ ಬೇಯ್ತಾ ಇದೆ ಆಲ್ರೆಡಿ. ನಾವು ಚಿಕನನ್ನು ಮನೆ ಒಳಗಡೆ ತಗೊಂಡೋಗಲ್ಲ, ಅದಕ್ಕೆ ಹೊರಗಡೆನೇ ಮಾಡ್ತೀವಿ. ಆ್ಯಂಡ್ ನಾವು ಯಾವಾಗೂ ಚಿಕನನ್ನು ಸೌದೆ ಒಲೆ ಮೇಲೇ ಮಾಡೋದು. ನೋಡಿ, ಎಲ್ಲ ರೆಡಿ ಆಗ್ತಾ ಇದೆ.
ಈ ವಿಡಿಯೋಲ್ಲಿ ಅಷ್ಟೇ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.